ಎಲ್ಲ ನಾಯಕರೇ ಮತ್ತು ಬಂಧು ಮಿತ್ರರೇ, ಇವತ್ತು ನಾನು ಪದ್ಮರಾಜರವರು ಹೇಳಿದ ವಿಷಯವನ್ನು ಮತ್ತೆ ರಿಪೀಟ್ ಮಾಡೋದಿಲ್ಲ. ಈ ಪ್ರಕರಣದಲ್ಲಿ ಏನಾಗಿದೆ ಅಂತ ಅವರು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಇವರ ಜಾಗ ತಗೊಂಡಿದ್ದಾರೆ, ಸರ್ಕಾರದವ್ರ ಜಾಗ ಕೊಟ್ಟಿದ್ದಾರೆ. ಅದರಲ್ಲಿ ಏನಾದರೂ ಟೆಕ್ನಿಕಲಿ ಮಿಸ್ಟೇಕ್ ಇದ್ರೆ ವಾಪಸ್ ಮಾಡಬೇಕಿತ್ತು. ಅದು ಬಿಜೆಪಿ ಸರ್ಕಾರ ಇದ್ದಾಗ ಆದದ್ದು. ಇದು ಇದರ ಬಗ್ಗೆ ಇನ್ನು ನಾನೇನು ಹೇಳುದಿಲ್ಲ. ಇದು ಜನರಿಗೆ ನಾವು ಮುಟ್ಟಿಸಬೇಕು. ಬಿಜೆಪಿ ಸರ್ಕಾರ ಇದ್ದಾಗಲೇ ಆದ ಇದು ವ್ಯವಹಾರ. ಈಗ ರಾಜ್ಯಪಾಲರ ಸಮಸ್ಯೆ ಏನು ಅಂತಂದ್ರೆ, ರಾಜ್ಯಪಾಲರ ಬಗ್ಗೆ ಮಾತಾಡಬಾರ್ದು ಅಂತ ಏನಿಲ್ಲ, ರಾಜ್ಯಪಾಲರನ್ನ ಟೀಕಿಸಬಾರ್ದು ಅಂತ ಏನಿಲ್ಲ. ರಾಜಧರ್ಮವನ್ನ ಪಾಲಿಸುವ ರಾಜ್ಯಪಾಲರಾಗಿದ್ದರೆ ನೀವು ರಾಜ್ಯಪಾಲರು. ನೀವು ಮೋದಿ ಮತ್ತು ಶಾರ ಧರ್ಮವನ್ನ ಪಾಲಿಸುವುದಾದರೆ ನೀವು ಮೋಶಾಪಾಲರು.
Same same. Governor, governor, governor.
Modi ಪಾಲರು ನೀವು ನಿರ್ಧಾರ ಮಾಡ್ಬೇಕು, ನೀವು ಮೋಶಾಪಾಲರಾಗ್ತೀರೋ ರಾಜ್ಯಪಾಲರಾಗ್ತೀರೋ ಅಂತ. ಈ ನಮ್ಮ ಏನು ಮೋದಿಯವರಿಗುಂಟಲ್ಲ, ಅವರಿಗೊಂದು ಇಡಿ ಅಂತ. ಅವರು ಇಡೀ 9 ವರ್ಷದಲ್ಲಿ ಕಲ್ತದ್ದು ಮಾಡಿದ್ದು ಏನು ಅಂತ ಕೇಳಿದ್ರೆ, ಆ ಮೋದಿ ಶಾ ಇಬ್ರು ಅವ್ರು ಒಂದೇ ಚೆಸ್ ಕಾಯಿನ್ ಆಡುದು. ಸರ್ ಕರೆಕ್ಟಾ? ಯಾವುದು? ಇಡಿ. ಆ ಇಡಿದು ಕತೆ ಹೇಗೆ ಅಂತಂದ್ರೆ, ಕಾಂಗ್ರೆಸ್ನವರಾದ್ರೆ ಹಿಡಿ, ಬಿಜೆಪಿಯವರಾದ್ರೆ ಬಿಡಿ, ಅದುವೇ ಮೋದಿಯ ಇಡಿ.
Same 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 same.
ಅದನ್ನೇ ಮಾಡ್ತಾ ಬಂದ್ರು. ಅಲ್ಲ ರೀ, ಒಂದು ಸ್ಕ್ಯಾಮ್, ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಸ್ಕ್ಯಾಮ್ ಯಾವುದು? ಅವರ ಪಕ್ಷಕ್ಕೆ ದೇಣಿಗೆ ತಗೊಂಡದ್ದು ಎಂತದು? ಇಲೆಕ್ಟ್ರಾಲ್ ಬಾಂಡ್. ಪಕ್ಕಾ ಕ್ರಿಮಿನಲ್ಗಳು. ಇವತ್ತು ಕೇಸ್ ಬುಕ್ ಆಗ್ತದೆ ಇಡಿಯಲ್ಲಿ, ಸಣ್ಣ ಸಣ್ಣ ಅಮೌಂಟಿಗಲ್ಲ, 100 ಕೋಟಿ 200 ಕೋಟಿಗಳಿಗೆ ಬುಕ್ ಆಗ್ತದೆ. ಮರುದಿವಸ ಬೆಳಿಗ್ಗೆ ಅವ ಬಿಜೆಪಿ ಆಫೀಸಿಗೆ ಹೋಗ್ತಾನೆ, ಅದರ ಮರುದಿವಸ ಅವನಿಗೆ ಬಿದ್ದ ಕೇಸು ವಾಪಸ್. ಇಂಥದ್ದು ಸುಮಾರು 21 ಕೇಸುಗಳು ಕೇವಲ ಎಲೆಕ್ಟ್ರಾಲ್ ಬಾಂಡಲ್ಲಿದೆ. ಅದನ್ನು ಗೌಪ್ಯವಾಗಿಡಬೇಕು ಅಂತ ಹರಸಾಹಸ ಪಟ್ಟರು. ಆದರೆ ಸುಪ್ರೀಂ ಕೋರ್ಟನ್ನು ಹೊರಗೆ ಹಾಕಿತ್ತು. ಆದರೆ ಇವತ್ತಿನವರೆಗೆ ಅದರ ಬಗ್ಗೆ ತನಿಖೆ ಆಗಲಿ, ಅದರ ಬಗ್ಗೆ ಮಾತಾಡೋದಾಗ್ಲಿ ಬಿಜೆಪಿಯವರು ಮಾಡೋದಿಲ್ಲ. ಇಲೆಕ್ಟ್ರಾಲ್ ಬಾಂಡಿನ ಹಣ ಪ್ರತಿ ಚುನಾವಣೆಯಲ್ಲಿ ಖರ್ಚು ಮಾಡಿದರು. ಎಷ್ಟು ನಿಕೃಷ್ಟವಾಗಿ. ಒಂದು ಕೊರೋನಾ ಇಂಜೆಕ್ಷನ್, ಈ ದೇಶದ ಬಡ ಜನತೆಗೆ ಇಂಜೆಕ್ಷನ್ ಕೊರೋನಾ ಚುಚ್ಚುಮದ್ದು ಕೊಟ್ಟು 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 ಅವ ಆ ಕಂಪನಿ ಒಂದೇ ಒಂದು ಕಂಪನಿಗೆ ಕಾಂಟ್ರಾಕ್ಟ್ ಕೊಟ್ಟದ್ದು. ಅವ 12,000 ಕೋಟಿ ರೂಪಾಯಿಯನ್ನ ಇಂಗ್ಲೆಂಡ್ ಅಲ್ಲ, ಎಲ್ಲಿ ಒಂದು ದೇಶದ ಯುರೋಪ್ ಕಂಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿ ಅವ ಹೋದ.
ಅವನ ಹತ್ರ ಇವರು ದುಡ್ಡು ತಗೊಂಡಿದ್ದಾರೆ. ಇವತ್ತು ನೀವಿಲ್ಲಿ ಮೆಡಿಕಲ್ ಶಾಪ್ಗಳಿದೆ, ಸುಮ್ಮನೆ ಇದು ಕಾರ್ಯಕ್ರಮ ಮೇಲೆ ಒಂದು ರೌಂಡ್ ಹೋಗಿ, ಕಳೆದ 8-10 ವರ್ಷದಲ್ಲಿ ಯಾವ್ಯಾವ ಮೆಡಿಸಿನ್ಗೆ ಅತಿ ಹೆಚ್ಚು ಆಗಿದೆ ರೇಟ್ ಅಂತ ಕೇಳಿ. ಯಾವ್ಯಾವ ಕಂಪನಿಗೆ ರೇಟ್ ಜಾಸ್ತಿ ಆಗಿದೋ ಆ ಕಂಪನಿಯ ಔಷಧಿ ಕಂಪನಿಗಳ ಎಲೆಕ್ಟ್ರಾಲ್ ಬಾಂಡ್ ಕೇಸಲ್ಲಿ ಉಂಟು. ಔಷಧಿಯಲ್ಲಿ ಜನರ ಜೀವದಲ್ಲಿಯೂ ತಿಂತಾರೆ, ಜನರ ಕೋಳಿ ಮೊಟ್ಟೆಯಲ್ಲೂ ತಿಂತಾರೆ. ಏನು ಇವರು ಮೊದಲು ಹೇಳ್ತಿದ್ರು ನಾವು ಭ್ರಷ್ಟಾಚಾರ ರಹಿತ ಅಂತ, ಈಗ ಎರಡೂ ಕೈಯಲ್ಲೂ ತಿಂತಿದ್ದಾರೆ, ಎರಡೂ ಕೈಯಲ್ಲೂ. ಇಂಥವರು 40-50 ವರ್ಷಗಳ ಕಾಲ ಸಿದ್ದರಾಮಯ್ಯನವರ ಡ್ರೆಸ್ ಎಷ್ಟು ಶುದ್ಧವಾಗಿರ್ತದೋ ಬಿಳಿಯಾಗಿ, ಅವರ ಇಡೀ ಜೀವನವೂ ಅಷ್ಟೇ ಶುದ್ಧವಾಗಿದೆ. ಯಾವುದರಲ್ಲೂ ಕಲೆ ಇಲ್ಲಲ್ಲಿ. ಅಂಥವ್ರ ಮೇಲೆ ನೀವು ಕೇವಲ ಸರ್ಕಾರಗಳನ್ನ ಉರುಳಿಸುವುದು ಇನ್ನೊಂದು ಚಟ, ಒಂದು ಇಡಿ, ಇನ್ನೊಂದು ಸರ್ಕಾರ ಉರುಳಿಸುವುದು. ಎಲ್ಲಿಯೂ ಬೇರೆ ಸರ್ಕಾರ ಇರಬಾರ್ದು. ಅವರಿಗೆ ದುಡ್ಡು ಕೊಡುವುದ, ಅವರನ್ನು ಬಾಂಬೆಗೆ ಕೊಂಡೋಗುದ, ಅವರಿಗೆ ಏನು ಬೇಕಾ ಬೇಡದನ್ನೆಲ್ಲ ಕೊಡುದ, ಇಲ್ಲದಿದ್ರೆ ಸಣ್ಣ ಪುಟ್ಟ ಕೇಸಿದ್ರೆ ಇಡಿ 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 ಅಂತ ಹೆದರಿಸುದ, ಎಲ್ಲ ಗೌರ್ಮೆಂಟ್ಗೆ ಅಡಗುದು. ಅದು ಅದರ ಪರಿಣಾಮವೇ ಇವತ್ತು ಮೋಸ ರಾಜ್ಯಪಾಲರನ್ನಿಟ್ಟುಕೊಂಡು. Until unless he will behave like a governor, I will call him as a ಮೋಶ ಪಾಲ. ಅದ್ರ ಬಗ್ಗೆ ಯಾವ ಮುಲಾಜು ಇಲ್ಲ. ಕೇಸ್ ಆಗ್ತದ ಆಗ್ಲಿ. ಇವರು ರಾಜ್ಯಪಾಲರು ಏಕಾಏಕಿ ಅವನ ಮೇಲೆ ಪ್ರಕರಣಗಳಿದೆ, ಅವ ಒಬ್ಬ ಬ್ಲಾಕ್ ಮೇಲರ್ ಸಂತೋಷ್ ಕುಮಾರ್ ಹೆಗಡೆ ಮಾಜಿ ಜಸ್ಟಿಸ್, ಅವರ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, is a criminal, is a blackmailer ಅಂತ. ಅಂತವ ಒಳಗೆ ಹೋಗ್ತಾನೆ. ಆಕ್ಚುಲಿ ಹೇಳ್ತೇನೆ, ಆ ಕಂಪ್ಲೇಂಟ್ ಅನ್ನು ಟೈಪ್ ಮಾಡಿದ್ದು ಕೂಡ ಕ್ರಿಮಿನಲ್ ಬ್ಲಾಕ್ ಮೇಲರ್ ಅಲ್ಲ, ಅದನ್ನ ಟೈಪ್ ಮಾಡಿದ್ದು ಅಮಿತ್ ಶಾನ ಆಫೀಸಿನಲ್ಲಿ. ಅಮಿತ್ ಶಾನ ಆಫೀಸಿನಲ್ಲಿ ಇವನಿಗೆ ಕೊಟ್ಟದ್ದು ಅಷ್ಟೇ, ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಈ ಪೋದ ಅವಳು ಕಂಪ್ಲೇಂಟ್ ಬರಲ್ಲ, ಪಕ್ಕ ಪೂರ ಎಂಗಲ್ ತೂಪ ಅಂತ ಆದದಿಷ್ಟೇ. ಅವ ದೊಡ್ಡ ಸಮಾಜ ಸುಧಾರಕನೂ ಅಲ್ಲ, ಅವ ದೊಡ್ಡ ಏನು ಹೋರಾಟಗಾರನೂ ಅಲ್ಲ. ಯಾರು? ಅಬ್ರಾಮ್ ಬ್ಲಾಕ್ ಮೇಲರ್ ಅವ. ಇದು ಕೊಟ್ಟಿದ್ದಾರೆ. ಇನ್ನು ನಮ್ಮ ವಿಜಯೇಂದ್ರರವರು ಭಾರೀ ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾರೆ. ಸ್ವಾಮಿ, ಶಿವಮೊಗ್ಗದಲ್ಲಿ ನಿಮ್ಮ ತಂದೆಯವರು ಸೈಕಲ್ ಹೊಡ್ಕೊಂಡು ಶೇಂಗಾ ಮಾರಿಕೊಂಡು, ಆ ನಂತರ ಒಂದು ಗಿರಣಿಯಲ್ಲಿ ಕೆಲಸ ಮಾಡಿಕೊಂಡು, ನಾನು ಅವ್ರ ಮೇಲೆ ಬಂದದ್ದು ತಪ್ಪು ಹೇಳುವುದಿಲ್ಲ, ಆದರೆ ಬಂದ ದಾರಿಯ ಬಗ್ಗೆ ನಮಗೂ ಸಂಶಯ ಉಂಟಲ್ಲ.
ಸೈಕಲ್ ಹೊಡ್ಕೊಂಡು ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿಕೊಂಡು ಇವತ್ತು ಮಿಸ್ಟರ್ ವಿಜಯೇಂದ್ರ ಪ್ರತಿ ಶಿವಮೊಗ್ಗದ ಲೈಟ್ ಕಂಬವು ಒಂದೊಂದು ಕ್ರಿಮಿನಲ್ ಕತೆಗಳನ್ನ ಹೇಳುತ್ತೆ. ಅದನ್ನ ಮುಂದೆ ನಾವು ಒಂದೊಂದೇ ಕಂಬವದ ಎದುರಿಗೆ ನಿಂತು ಹೇಳ್ತೇವೆ. ಶಿವಮೊಗ್ಗಕ್ಕೆ ಹೋಗಿ ನಿಮಗೆ ಕತೆ ಹೇಳ್ತಾರೆ, ನೀವು ಎಷ್ಟು ಜಾಗ, ಬಡವರ ಜಾಗಗಳನ್ನು ನುಂಗಿ ನೀರು ಕುಡಿದಿದ್ದೀರಿ, ಎಷ್ಟು ಕ್ರಿಮಿನಲ್ ದಂಧೆಗಳನ್ನು ಮಾಡಿದ್ದೀರಿ. ಯಡಿಯೂರಪ್ಪನವರ ಸರ್ಕಾರ ಆಡಳಿತದಲ್ಲಿರುವಾಗ, ಬೊಮ್ಮಾಯಿ ಸರ್ಕಾರ ಆಡಳಿತದಲ್ಲಿರುವಾಗ ಯಡಿಯೂರಪ್ಪನವರ ಸಹಿ ಹಾಕಿದ ಪತ್ರಗಳು ಬೇರೆ ಬೇರೆ ಇಲಾಖೆಯಲ್ಲಿ ಉಂಟಲ್ಲ, ಅದನ್ನ ಫಾರೆನ್ಸಿಕ್ ತಜ್ಞರಿಗೆ ಕೊಡಬೇಕು. ಕಾಂಗ್ರೆಸ್ ಸರ್ಕಾರ ಈ ಕೆಲಸ ಮಾಡಬೇಕು ಸರ್. ನೋಡ ಮಾಡಿಸಿ. ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಯಡಿಯೂರಪ್ಪನವರ ರೆಕಮೆಂಡೇಶನ್ ಲೆಟರ್ಗಳು ಹೋಗುತ್ತಲ್ಲ, ರೆಕಮೆಂಡೇಶನ್ ಲೆಟರ್, ಆ ಲೆಟರ್ಗಳನ್ನ ಸಿಗ್ನೇಚರ್ ಫಾರೆನ್ಸಿಕ್ಕಿಗೆ ಕೊಡಬೇಕು. ಯಾಕೆ ಅಂತಂದ್ರೆ ಅದರಲ್ಲಿ ಅಪ್ಪನ ಸಹಿ ತುಂಬಾ ಕಮ್ಮಿ, ವಿಜಯೇಂದ್ರನ ಸಹಿಯೇ ಇರುವುದು.
ಧಿಕ್ಕಾರ ಧಿಕ್ಕಾರ.
ತುಂಬಾ ಬೇಕಾದಷ್ಟಿದೆ ಹೇಳಲಿಕ್ಕೋದ್ರೆ. 17 ನಿಗಮ ಮಂಡಳಿಗಳಲ್ಲಿ ಅಕ್ರಮ ಆಯ್ತು, ಅದ್ರ ಬಗ್ಗೆ ನೀವು ಮಾತಾಡುದಿಲ್ಲ. ಯಾಕೆ ಅಂತಂದ್ರೆ ನಿಮಗೆ ಕೇವಲ ಕಾಂಗ್ರೆಸ್ ಪಕ್ಷ ಇವತ್ತು ಪಂಚ ಏನು ಭಾಗ್ಯಗಳನ್ನ ಕೊಟ್ಟು ಗಟ್ಟಿಯಾಗಿದೆ, ಕಷ್ಟ ಆಗ್ತಾ ಉಂಟು, ಹೇಗಾದ್ರೂ ಮಾಡು ಉರುಳಿಸಬೇಕು ಅಂತ. ಆದ್ರೆ ಒಂದು ಮಾತು ಹೇಳ್ತೇನೆ, ಸಿದ್ದರಾಮಯ್ಯನವರನ್ನ ನೀವು ಮುಟ್ಟಿದ್ದೀರಲ್ಲ, ಇದು ಹೊಸತಲ್ಲ, ನನಗೂ ಹೊಸತಲ್ಲ. ನೀವು ಈ ಬಿಜೆಪಿಯ ಕಲ್ಚರ್ ಇದು. ಒಂದು ಕೇಸ್ ಹಾಕಿಸುದು, ರಾತ್ರಿ ಅರೆಸ್ಟ್ ಮಾಡಿಸುದು, ಇನ್ನೇನೇನು ಇದೆಲ್ಲ ನಾವು ಅನುಭವಿಸಿದ್ದು. ನನ್ನದು ಆತ್ಮಕಥೆಯಲ್ಲಿ ಇದೆ ಸರ್, ನಾಡ್ದು ಬಿಡುಗಡೆ ಮಾಡ್ತೇನೆ, ಓದಿ ದಯವಿಟ್ಟು ತಕೊಂಡು. ಹೇಗೆ ಮುಗಿಸ್ತಾರೆ, ಮುಗಿಸ್ಲಿಕ್ಕೆ ನೋಡ್ತಾರೆ ಅಂತ ತಿರುಗಿ ನಿಂತ್ರೆ ಓಡ್ತಾರೆ. ರಾಹುಲ್ ಗಾಂಧಿಯವರ ಮೇಲೆ ಅಪಪ್ರಚಾರ ಮಾಡಿದ್ರ, ಆಮೇಲೆ ಏನು ಮಾಡಿದ್ರು, ಅವರ ಮೇಲೆ ಕೇಸುಗಳನ್ನು ಹಾಕ್ಲಿಕ್ಕೆ ಟ್ರೈ ಮಾಡಿದ್ರು, ಆಗ್ಲಿಲ್ಲ. ಅವರ ಸಂಸತ್ ಸದಸ್ಯತ್ವ ಕಿತ್ಕೊಂಡ್ರು, ಅವರ ಮನೆ ಕಿತ್ಕೊಂಡ್ರು, ಮೆಂಟಲ್ ಟಾರ್ಚರ್ ಕೊಡುದು. ಮೆಂಟಲ್ ಟಾರ್ಚರ್ ಕೊಟ್ಕೊಳ್ಳಿ ಜನರಿಗೆ ಏನಾಗ್ತದೆ, ಸಾಕಪ್ಪ ಯಾವ ಮಾರ ನಮಗೆ ದಾಯಗಂತ ಆಗ್ತದೆ. ಇದನ್ನ ಈಗ ಅವರು ಸಿದ್ದರಾಮಯ್ಯನವರಿಗೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಷ್ಟೇ. ಈ ಕೇಸಲ್ಲಿ ಬದನೆಕಾಯಿ ಎಂಥದೂ ಇಲ್ಲ, ಆಯ್ತಾ? ಆದರೆ ಸಿದ್ದರಾಮಯ್ಯನವರು ಮುಟ್ಟಿದ್ರಲ್ಲ ಅವರು, ಇದು ಬಿಜೆಪಿ ಕರ್ನಾಟಕದ ಶವಪೆಟ್ಟಿಗೆಗೆ ಹೊಡೆದ ಕೊನೆಯ ಮೊಳೆ ಅನ್ನೋದನ್ನ ನೆನಪಿಟ್ಕೊಳ್ಳಿ.
ಧಿಕ್ಕಾರ ಧಿಕ್ಕಾರ.
ಹೇಳುವುದಿಲ್ಲ. ಇನ್ನು ನೀವು ಹೇಳುವುದಿಲ್ಲ ಮೇಲೆ, ಇನ್ನು ನಿಮಗೆ ಹೇಳುವುದಿಲ್ಲ ಕರ್ನಾಟಕದಲ್ಲಿ ಮೇಲೆ. ಒಬ್ಬ ಅಹಿಂದ ನಾಯಕ, ಒಬ್ಬ ಹಿಂದುಳಿದ ವರ್ಗದ ನಾಯಕ, ಏನೋ ಅವ್ರ ಮೇಲೆ ಹತ್ತಾರು ಭ್ರಷ್ಟಾಚಾರದ ಪ್ರಕರಣಗಳಿದ್ರೆ ನಾವಿವತ್ತು ಮೈಕ್ ಹಿಡಿದು ಮಾತಾಡ್ಲಿಕ್ಕೆ ನಮಗೂ ನೈತಿಕ ಶಕ್ತಿ ಬರ್ತಿರ್ಲಿಲ್ಲ. ಪ್ರಾಯಶಃ ಜನಾರ್ದನ ಪೂಜಾರಿ ಅವರ ನಂತರ ನಾವು ಗಟ್ಟಿಯಾಗಿ ಎದೆ ತಟ್ಟಿ ಇವತ್ತು ಅವರ ಸಾಲಿನಲ್ಲಿ ನಿಲ್ಲಿಸಬಹುದಾದಂಥ ಪರಿಶುದ್ಧ ನಾಯಕತ್ವದ ಸಿದ್ದರಾಮಯ್ಯನವ್ರನ್ನ ಮುಟ್ಟಿದ್ರಲ್ಲ ಇವರು, ಇವರೇ ಮೊಳೆ ಹೊಡ್ಕೊಳ್ಳೋದು. ಆದ್ರೆ ಸಮಸ್ಯೆ ಏನಾಗಿದೆ ಅಂತ ಹೇಳ್ತೇನೆ, ನಮ್ಮ ರಾಜ್ಯ ಬಿಜೆಪಿ ನಾಯಕರಿಗೆ ಅವರ ಪ್ರಕರಣಗಳು ಬಯಲಿಗೆ ಬಂದ್ರೆ ಬೆಂಗಳೂರಿನ ಅಗ್ರಹಾರದ ಜೈಲು ಸಾಕಾಗ್ಲಿಕ್ಕಿಲ್ಲ, ಅಷ್ಟು ಪ್ರಕರಣಗಳಿದೆ. ಇವತ್ತು ಸಿದ್ದರಾಮಯ್ಯನವರ ಮೇಲೆ ಪ್ರಕರಣ ಮಾಡಿ ಅವರನ್ನು ಏಕಾಏಕಿ ನೋಟಿಸ್ ಕೊಡದಂತೆ, ಪ್ರಾಸಿಕ್ಯೂಷನ್ ಮಾಡದಂತೆ ಇಡಿ ಇಡಿ, ಪುನಃ ರಾಹುಲ್ ಗಾಂಧಿ ಅವರ ಮೇಲೆ ಇಡಿ ಅಂತೆ. ಇರೇನು ಬಿಡ್ತೀರಾ ನೀವು? ಇರೇನು ನೋಟ್ ಮಲ್ತಿದ್ದೀರಾ? ಎನ್ನಡ ದಾಲಚ್ ಅವು ಬತ್ತಂಡ ಆಯ ಚಾ ಬಿಲ್ಲ ಆಯ ಕೊರ್ದು ಪೋಡು ಇಡಿದೆ ಇಡಿ ಮಾತಾಡಿದವನ ಮೇಲೆ ಇಡಿ. ಇದುಂಟಲ್ಲ, ಕಳೆದ 10 ವರ್ಷಗಳಲ್ಲಿ ದೇಶದ ರಾಜಕೀಯ ವ್ಯವಸ್ಥೆಯನ್ನ ಅತ್ಯಂತ ಕುತಂತ್ರದ ರಾಜಕಾರಣದ ಭಾಗವಾಗಿ ನಡೆಸಿಕೊಂಡ ಕೀರ್ತಿ ಮೋದಿಯವರದ್ದು. ಇಷ್ಟೊಂದು ಕುತಂತ್ರದ ರಾಜಕಾರಣ, ದ್ವೇಷದ ರಾಜಕಾರಣ, ಕುಟಿಲತೆಯ ರಾಜಕಾರಣವನ್ನ ಬಹುಶಃ ದೇಶದ ಯಾವ ಪ್ರಧಾನಿಯೂ ಮಾಡಲಿಲ್ಲ, ಯಾವ ಪ್ರಧಾನಿಯೂ ಮಾಡಲಿಲ್ಲ. ಈ ಅಮಿತ್ ಶಾ ದೊಡ್ಡ, ನಿಮ್ಗೆ ಗೊತ್ತು ಯಾರು ಅಮಿತ್ ಶಾ? ಎಷ್ಟು ವರ್ಷ ಇದ್ರು ಒಳಗೆ? ಗಡಿಪಾರ್, ಒಬ್ಬ ಕ್ರಿಮಿನಲ್ ಮೈಂಡ್, ಕುತ್ಕೊಂಡು ಇದೇ ಕೆಲಸ, ಐನೆಂಚ ಮುಗಿಪವನಿ, ಐನೆಂಚ ವೈಪುನಿ. ಇದು ಈ ಕೆಳಗಡೆ ಇರ್ತಕ್ಕಂಥ ಹುಡುಗರು ಮಾಡ್ತಾರಲ್ಲ, ಆಯಾ ಗ್ಯಾಂಗ್ಡುಲ್ಲ ಆಯಾಗೊಂದು ಹಾಕುದನ್ನ, ಇದೇ ಲೆವೆಲ್ ಥಿಂಕಿಂಗ್ ಇವರದ್ದು. ಇದನ್ನೇ ಮಾಡಿದ್ದು ಅಭಿವೃದ್ಧಿಯ ಕಾರ್ಯಕ್ರಮ ಮಾಡಲಿಲ್ಲ. ಅದಕ್ಕೆ ಇವತ್ತು ಡಾಲರ್ ಎಷ್ಟಾಗಿದೆ? 85 ಪಾಯಿಂಟ್ ಚಿಲ್ಲರೆಗೆ ಹೋಗಿದೆ. ಪೆಟ್ರೋಲ್ 100 ಪ್ಲಸ್ ಆಗಿದೆ. ಎಲ್ಲ ಬೆಲೆ ಏರಿಕೆಗಳು ಹಾಗೇ ಉಂಟು, ಅದರ ಬಗ್ಗೆ ಮಾತಾಡುವುದಿಲ್ಲ. ಇವತ್ತು 1-2 ಕೋಟಿ ಅಲ್ಲ, ಎಷ್ಟು ಆ ಎಲೆಕ್ಟ್ರಾಲ್ ಬಾಂಡ್ ಅಲ್ಲಿ ಅವರು ಬಿಜೆಪಿ ಅವರು ತಗೊಂಡದ್ದು ಎಷ್ಟು ಕೋಟಿ ಮರ್ತೋಯ್ತು, 13,000 ಕೋಟಿ, 3,000, ಕ್ಷಮಿಸಿ, 3,000 ಕೋಟಿ. ಇಂತಹ ಒಂದು ಬಂಡಗೆಟ್ಟವರು ಇವತ್ತು ಬೇರೆಯವರ ಬಗ್ಗೆ ಬೆರಳು ತೋರಿಸಿ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ನೀವು ಮಾಡಿ, ಅವ್ರ ಕೇಸ್ ನಾವು ನೋಡ್ತೇವೆ, ಹೇಳ್ತಾರೆ ನೀವು ಕೇಸ್ ಫೈಟ್ ಮಾಡ್ಬೋದಲ್ಲ, ನಾವು ಮಾಡ್ತೇವೆ ಮಾರಾಯ, ನಮ್ಮ ಹತ್ರ ವಕೀಲರಿದ್ದಾರೆ, ಹೆದರ್ಬೇಡ. ನಮಗೆ ಕೋರ್ಟಿಗೆ ಹೋಗಿ ಗೊತ್ತುಂಟು. ನಾವು ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇರುವುದಲ್ಲ. ಪ್ರತಿಭಟನೆ ಜನರಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅನಿವಾರ್ಯ, ಅಗತ್ಯ. ಅದಕ್ಕೆ ನಾವು ಪ್ರತಿಭಟನೆಗಳನ್ನ ಮಾಡ್ತೇವೆ. ನೀವು ಮಾಡುದಿಲ್ವಾ? ನೀವು ಯಾವುದಕ್ಕೆಲ್ಲ ಮಾಡ್ತೀರಿ?
ಅಕ್ಕ ತಮ್ಮನನ್ನ ಕೊಲ್ಲಿಸಿದಾಗ ಅದನ್ನ ಮುಸ್ಲಿಂ ಅಂತ ಎಲ್ಲಿ ಇಲ್ಲೇ ಅಲ್ವಾ, ಇಲ್ಲಿ ಅಲ್ವಾ ನೀವು ಆದ ಪ್ರತಿಭಟನೆಯಲ್ಲಿ ಮಾಡಿದ್ದು? ಕೋಣಾಜೆಯಲ್ಲಿ ಮಾಡಲಿಲ್ಲ ನೀವು. ಹಿಡಿದದಕ್ಕೆ ಅದು ಯಾರೋ ಎರಡು ಹುಡುಗ ಹುಡುಗಿ ಹೋಗಿ ಐಸ್ ಕ್ರೀಮ್ ತಿಂದ್ರೆ ನೀವು ಪ್ರತಿಭಟನೆ ಮಾಡ್ತೀರಿ. ಬಸ್ಸಿನಲ್ಲಿ ಯಾರೋ ಒಬ್ಬರು ಆಂಟಿ ಅಂಕಲ್ ಕುತ್ಕೊಂಡ್ರೆ ಪ್ರತಿಭಟನೆ ಮಾಡ್ತೀರಿ. ನಾವು ನಮ್ಮ ನಾಯಕನಿಗೆ ಅವಮಾನ ಮಾಡುವಾಗ ನಾವು ಪ್ರತಿಭಟನೆ ಮಾಡದೆ ಬಿಡ್ತೇವಾ? ನಮಗೂ ಆ ತಾಕತ್ತಿದೆ, ನಾವು ಅದನ್ನು ತೋರಿಸ್ತೇವೆ. ನೆನಪಿಟ್ಟುಕೊಳ್ಳಿ, ಬಿಜೆಪಿಯ ಈ ಆಟ ಹೆಚ್ಚು ದಿವಸ ನಡೆಯುವುದಿಲ್ಲ. ಈಗಾಗಲೇ ಅವರ ತೀರಾ ಡೆಸ್ಪರೇಟ್ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ, ಒಂಥರ ಮೆಂಟಲಿ ಡೆಸ್ಪರೇಟ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಅವತ್ತು ಮೋದಿ ಸೋಲ್ತಿದ್ರು ವಾರಣಾಸಿಯಲ್ಲಿ. ಆದ್ರೆ ರಾತ್ರಿ ರಾತ್ರಿ ಸರಿ ಮಾಡಿದ್ರು, ಕ್ಯಾಂಡಿಡೇಟ್ ಬೇರೆ ಆದ್ರೂ ಸೋಲ್ತಿದ್ರು. ಅಯೋಧ್ಯೆಯಲ್ಲೇ ಸೋತ್ರು. ಇವರು ಹಿಂದುತ್ವ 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 ಅಂತ ಹೋದ್ರು. ಕಾಂಗ್ರೆಸ್ ಹಿಂದೂ ವಿರೋಧಿ ಹೇಳಿಕೊಂಡು ಬಂದ್ರು. ಒಂದ್ ಸ್ವಲ್ಪ ದಿವಸ ನಡೀತದೆ, ಜನ ರೋಚಕತೆ ಭಾವನಾತ್ಮಕತೆಗೆ ಸ್ವಲ್ಪ ಹೋಗ್ತಾರೆ ಒಮ್ಮೆ, ಅದೇನು ತಪ್ಪಿಲ್ಲ, ಮತ್ತೆ ಬರ್ತಾರೆ, ಸ್ವಲ್ಪ ಬರ್ತಾ ಇದ್ದಾರೆ ಈಗ. ಆಮೇಲೆ ಏನಾಯ್ತು, ಕಾಂಗ್ರೆಸ್ ಹಿಂದೂ ವಿರೋಧಿ ಆಯ್ತು. ಆಮೇಲೆ ಕಾಂಗ್ರೆಸ್ಸಿನ ವಿರುದ್ಧ ಯಾರು ಮಾತಾಡಿದ್ರು ಅವ ಹಿಂದೂ ವಿರೋಧಿ ಆಯ್ತು, ಪಕ್ಷದವಲ್ಲ, ಯಾರೇ ಮಾತಾಡಿದ್ರು ಅವ ಹಿಂದೂ ವಿರೋಧಿ ಆದ. ಆಮೇಲೆ ಎಲ್ಲಿಗೆ ಹೋಗಿ ಮುಟ್ಟಿತ್ತು ಅಂತಂದ್ರೆ, ಅಯೋಧ್ಯೆಯಲ್ಲಿ ಓಟ್ ಕೊಡ್ಲಿಲ್ಲ, ಅದಕ್ಕೋಸ್ಕರ ಅಯೋಧ್ಯೆಯ ಹಿಂದೂಗಳ ಅಂಗಡಿಗೆ ಹೋಗಬೇಡಿ, ಅವ್ರು ಹಿಂದೂಗಳೇ ಅಲ್ಲ ಅಂತ ಡಿಕ್ಲೇರ್ ಮಾಡಿದ್ರು ಭಕ್ತರು. ಆಮೇಲೆ ಫೈನಲ್, ಶ್ರೀರಾಮ ದೇವರೇ ಹಿಂದೂ ಅಲ್ಲ, ಶ್ರೀರಾಮ ದೇವರಿಗೆ ಧಿಕ್ಕಾರ ಅಂತ ಫೇಸ್ಬುಕ್ ತುಂಬ ಬಂತು. ನೀವು ಫೇಸ್ಬುಕ್ ನೋಡ್ಬೇಕು ಎಷ್ಟು ಕೆಟ್ಟದಾಗಿ ಬೈದ್ರು ಅಂದ್ರೆ, ಅತ್ಯಂತ ನಾಚಿಕೆ, ಮಾನ ಮರ್ಯಾದೆ ಎಲ್ಲವನ್ನ ಬಿಟ್ಟು ಕೇವಲ ಭಾವನೆಗಳೊಂದಿಗೆ ಆಟವಾಡಿಕೊಂಡು ನಾವು ಅಧಿಕಾರಕ್ಕೆ ಬರಬೇಕು, ಸಿಂಪಲ್. ಆಮೇಲೆ ಹಿಂದುತ್ವ ಹೇಳುದು ಅದು ಉದ್ಯಮ, ಅದು ಉದ್ಯಮ, ಬ್ಯಾಲೆಟ್ ಪೇಪರ್ ಹಿಂದುತ್ವ, ಆಮೇಲೆ ಬಿಸ್ನೆಸ್, ಇಷ್ಟೇ. ಇಂಥವರು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಉರುಳಿಸಲಿಕ್ಕೆ ಏನು ಮಾಡ್ಬೋದು? ಹುಬ್ಬಳ್ಳಿಯಲ್ಲೊಂದು ಇಲೆಕ್ಷನ್ ಟೈಮಿಗೆ ಒಂದು ಕೊಲೆ ಪ್ರಕರಣ ಆಯ್ತು, ನೇಹಾ ಕೊಲೆ ಪ್ರಕರಣ. ಟ್ರೈ ಮಾಡಿದ್ರು, ಆದ್ರೆ ನಮ್ಮವ್ರು ಏನು ಮಾಡಿದ್ರು, ಅವನನ್ನು ಅರೆಸ್ಟ್ ಮಾಡಿದ್ರು, ಸ್ಪೆಷಲ್ ಕೋರ್ಟ್ ಮಾಡಿದ್ರು, ಮನೆಗೆ ಹೋದ್ರು, ಪರಿಹಾರ ಕೊಟ್ಟರು. 2-3 ದಿವಸದಲ್ಲಿ ಕೇಸು ಚಪ್ಪೆ ಆಯ್ತು, ವೋಟ್ ಅವರಿಗೆ ಬಿದ್ದಿದೆ. ಆದ್ರೆ ರಾಜೀನಾಮೆ ಕೊಡುವಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಂತಹ ಅನೇಕ ಘಟನೆಗಳಲ್ಲಿ Congress has taken a proper action ತಗೊಳ್ತಾ ಬಂತು. ಅವರ ಮೇಲೂ ತಕೊಂಡಿತ್ತು, ಇವರ ಮೇಲೂ ತಕೊಂಡಿತ್ತು. ಇದು ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ಮೂಡಾದ ಫೈಲ್ ಸಿಕ್ಕಿತ್ತು ಮೈಸೂರು. ಅವರೇ ಕೊಟ್ಟ ಜಾಗ, ಅವರೇ ಬಿಟ್ಟ ಜಾಗ, ಅವರದ್ದೇ ಸಹಿ ಇರುವುದು. ಅದಕ್ಕೊಂದು ನೋಟಿಸು, ಅದಕ್ಕೊಂದು ಒಂದಿಷ್ಟು ಏನು ಕೃತಕವಾಗಿ ಸೃಷ್ಟಿಸಿದ ದಾಖಲೆಗಳನ್ನು ಇಟ್ಟುಕೊಂಡು ಮೋಸ ರಾಜ್ಯಪಾಲರಿಗೆ ಕೊಟ್ಟರು. ಈ ಮೋಸ ರಾಜ್ಯಪಾಲರು ಸೈನ್ ಹಾಕಿ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಮಗೆ ಗಡಿಬಿಡಿ ಇಲ್ಲ. ಆದರೆ ಕೊನೆಯದಾಗಿ ಹೇಳ್ತೇವೆ, ಬಿಜೆಪಿಯವರೇ ದಯವಿಟ್ಟು ಸರಿಯಾದ ಹೆದ್ದಾರಿಯಲ್ಲಿ ಬಂದು ರಾಜಕಾರಣ ಮಾಡಿ, ನಿಮಗೆ ಜನ ಮಾನ್ಯತೆ ಕೊಡ್ತಾರೆ. ಇಲ್ಲದೆ ಹೋದರೆ ಉತ್ತರ ಪ್ರದೇಶದಲ್ಲಿ ಗುಡಿಸಿದ ಹಾಗೆ ಇಡೀ ದೇಶದಲ್ಲಿ ಜನ ನಿಮ್ಮನ್ನ ಗುಡಿಸಿ ಹಾಕ್ತಾರೆ. ಆಯ್ಕೆ ನಿಮಗೆ ಬಿಟ್ಟದ್ದು. ಧನ್ಯವಾದಗಳು.